NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನೂತನ ಯಡ್ರಾಮಿ ತಾಲೂಕಿನ ನಂದಿಹಳ್ಳಿ ಗ್ರಾಮದಲ್ಲಿ ಸದ್ಗುರು ಶ್ರೀ ಕಾಳಲಿಂಗೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ 21 ದಿವಸಗಳ ಕಾಲ ಸದ್ಗುರು ಶ್ರೀ ಮಹಾಮಹಿಮಾ ಮುಗುಳಕೋಡದ ಯಲ್ಲಾಲಿಂಗ ಮಹಾರಾಜರವರ ಮಹಾಪುರಾಣವನ್ನು ಸತತ 21 ದಿವಸಗಳ ಕಾಲ ಜರುಗಿ ಬಂದಿದ್ದು ಮತ್ತು ದಿನಾಂಕ 16/4/25ರಂದು ಮಹಾಪ್ರಸಾದ ಇರುತ್ತದೆ ಮತ್ತು ದಿನಾಂಕ 17/4/2025ರಂದು ಸದ್ಗುರು ಶ್ರೀ ಕಾಳಲಿಂಗೇಶ್ವರ ಭವ್ಯ ಮಹಾರಥೋತ್ಸವ ಕಾರ್ಯಕ್ರಮ ನಡೆಯಲಿದೆ ಮತ್ತು ಸಾಯಂಕಾಲ ಭಜನಾ ಕಾರ್ಯಕ್ರಮವನ್ನ ಶ್ರೀಮತಿ ಪ್ರಭಾವತಿ ಕಿರಣಗಿ ಹಾಗೂ ಸಂಗಡಿಗರು ಮತ್ತು ಶ್ರೀ ಯಲ್ಲಾಲಿಂಗ ಮಹಾರಾಜರವರ ಭಜನಾ ಕಮಿಟಿ ವತಿಯಿಂದ ಸಾಯಂಕಾಲ ಧರ್ಮಸಭೆ ಮತ್ತು ಭಜನಾ ಗೀತೆಯನ್ನ ಹಾಡಲಿದ್ದಾರೆ ಮತ್ತು ಮರುದಿವಸ ಜಂಗಿ ಪೈಲ್ವಾನ್ ಅವರ ಕುಸ್ತಿಗಳನ್ನು ಇರುತ್ತದೆ. ಆದ್ದರಿಂದ ಸಮಸ್ತ ಯಡ್ರಾಮಿ ಹಾಗೂ ತಾಲೂಕಿನ ಎಲ್ಲ ಸಕಲ ಸದ್ಭಕ್ತಾದಿಗಳಿಗೆ ಯಡ್ರಾಮಿಯಿಂದ ಶಹಾಪುರ್, ಜೇವರ್ಗಿಯಿಂದ ನಂದಿಹಳ್ಳಿಗೆ ಬಸ್ಸಿನ ಸೌಕರ್ಯವನ್ನು ಕೂಡ ಇರುತ್ತದೆ. ಆದ ಕಾರಣ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಪುಣ್ಯವಂತರಾಗಬೇಕೆಂದು ತಮ್ಮಲ್ಲಿ ಸಮಸ್ತ ನಂದಿಹಳ್ಳಿಯ ಭಕ್ತ ಕುಲಕೋಟಿಯಿಂದ ಕೇಳಿಕೊಳ್ಳುತ್ತೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ಬರುವ ಎಲ್ಲ ಸಕಲ ಸದ್ಭಕ್ತರಿಗೆ ಸ್ವಾಗತ ಸುಸ್ವಾಗತ ಕೋರುವವರು ಶ್ರೀ ಗುರನ್ಗೌಡ ಬಸಂತರಾಯಗೌಡ ಪೊಲೀಸ್ ಪಾಟೀಲ್ ಸಾಕಿನ್ ನಂದಿಹಳ್ಳಿ, ಜಗಜ್ಯೋತಿ ಬಸವೇಶ್ವರ ಯುವಕ ಸಂಘದ ಅಧ್ಯಕ್ಷರು, ನಂದಿಹಳ್ಳಿ.
ಸೂರ್ಯೋದಯ ಬಾಳಲ್ಲಿ ನಿನ್ನಿಂದ ಅರುಣ.